Thank you so much. ನೀವೆಲ್ಲ ಸಮಯ ಮಾಡ್ಕೊಂಡು ಬಂದಿದ್ದೀರಲ್ಲ, ಎಲ್ರಿಗೂ thanks. ನನಗೆ ವಿಶ್ ಮಾಡ್ದಿರಲಿ, ನಿಮಗೆ ನಾನು ವಿಶ್ ಮಾಡ್ತೀನಿ. ಜೀವನದ ಎಲ್ಲ ಒಳ್ಳೆಯ ವಿಷಯಗಳು, ಎಲ್ಲ ಸುಂದರವಾದ ವಿಷಯಗಳು, ಎಲ್ಲ ಹಿತವಾದ ವಿಷಯಗಳು ನಿಮ್ಮೆಲ್ಲರಿಗೂ ಸಿಗ್ಲಪ್ಪ. God bless you all. Good luck. Yes.
Sir, ನಿನ್ನೆ
Sir, ಹೇಗಿದೆ ಈ ವರ್ಷದ ಬರ್ತಡೇ?
Happy birthday sir. ಪ್ರತಿ ವರ್ಷ ಬರ್ಡೇ ಬಂದಾಗ ಆ ವರ್ಷಕ್ಕೆ ಬೇಜಾರಾಗಬೇಕು ಅನ್ನೋ ಥರ ಇರುತ್ತೆ. ಯಾಕಂದ್ರೆ ನಿಮ್ಗೆ ನೋಡ್ತಾ ಇದ್ದೆ, ರಿವರ್ಸ್ ಆಗಿ ಓಡ್ತಾ ಇರುತ್ತೆ.
ಏಜ್ ರಿವೀಲ್ ಮಾಡ್ಬಿಡಿ ಸರ್.
ಏಜ್ ಆ ಕೇಕ್ ಇತ್ತಲ್ಲ, ಅದ್ರ ಒಂದಡಿಗೆ ಹತ್ತು ವರ್ಷ. ಅದು ಎಷ್ಟು ಅಡಿ ಇತ್ತು ನೋಡ್ಕೊಳ್ಳಿ, ಮೂರಡಿ ಇತ್ತಾ ಅಷ್ಟೇ.
ಸರ್, ಹೆಂಗಿದೆ ಸರ್ ಈ ವರ್ಷದ ಸೆಲೆಬ್ರೇಷನ್?
ಭಾಳ ಚೆನ್ನಾಗಿದೆ ಈ ವರ್ಷ. ಆ್ಯಕ್ಚುಲಿ ಒಂದು ರಿಲೀಸ್ ನಾನು ಬರೋ ಫಿಲ್ಮ್ಸೆಲ್ಲ ಒಪ್ಕೊಳ್ಳೋದಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಭಾಳ ಇಷ್ಟ ಆಗಿ ಕತೆ ಇಷ್ಟ ಆದರೆ ಮಾತ್ರ ಒಪ್ಕೊಳ್ಳೋದು. ಈಗ ಸಿಕ್ಕಿರುವಂಥ ನಾಲ್ಕು ಫಿಲ್ಮು ಒಂದಕ್ಕಿಂತ ಒಂದು ಚೆನ್ನಾಗಿದೆ ನನ್ನ ಪ್ರಕಾರ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾದ ಮೆಟೀರಿಯಲ್ ಬೇರೆ. ಫಸ್ಟ್ ರಿಲೀಸ್ ಆಗ್ತಿರೋದು ಭೈರಾದೇವಿ. ಭೈರಾದೇವಿ ಬಂದು ಅದನ್ನು ಈಗ ಆಪ್ತಮಿತ್ರ ಅಂತ ಒಂದು ಫಿಲ್ಮ್ ಮಾಡಿದ್ವಿ ನಾವು. ಇಪ್ಪತ್ತು ವರ್ಷ ಆಯಿತು ಆಪ್ತಮಿತ್ರ ಬಂದು. ಆಪ್ತಮಿತ್ರ ಆದಮೇಲೆ ಒಂದು ಹಾರರ್ ಫಿಲ್ಮು, ಗೋಸ್ಟ್ ಫಿಲ್ಮ್, ದೆವ್ವ ಭೂತ ಪ್ರೇತ ಆ ಥರ ನಾನು ಮಾಡಿರೋ ಫಿಲ್ಮು ಅಂದರೆ ಭೈರಾದೇವಿ. ಪ್ಯೂರ್ ಹಾರರ್ ಇದು. ಆ್ಯಂಡ್ ಇದು ನಮಗೆ ಬಹಳ ಎಲ್ರಿಗೂ ಒಂದು ಅದ್ರಲ್ಲಿ ನಂಬ್ತೀವೋ ಇಲ್ವೋ ಅದೆಲ್ಲ ಬೇರೆ ವಿಷಯ, ಒಂದು ಕುತೂಹಲ ಅಂತೂ ಎಲ್ರಿಗೂ ಇದೆ. ಓ, ಈ ಥರ ಏನೋ ಒಂದು ಇದೆಯಾ ಅಂದರೆ ಜೀವನ ಇಲ್ಲಿ ಹುಟ್ಟು ಸಾವು ಇಲ್ಲಿ ಮುಗಿದೋಗುತ್ತಾ, ಅದಾದಮೇಲೆ ಇನ್ನು ನಾನು ಇದೆಯಾ, ಅದು ವಾಪಸ್ ಬರುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ. ಆ ಥರ ಒಂದು ಸಮಸ್ಯೆ ಇರುವಂಥ ಚಿತ್ರ ಭೈರಾದೇವಿ. ಸೊ ನನಗೆ ಯಾಕೆ ಅದು ಇಷ್ಟ ಅಂದರೆ, ಫಸ್ಟ್ ಆಫ್ ಆಲ್ ಇದು ಫ್ಯಾಮ್ಲಿ ಬೇಸ್ಡ್ ಸಬ್ಜೆಕ್ಟ್. ಅದು ನಾವೇನು ಆಸೆ ಪಡ್ತೀವಿ, ನಮ್ಮ ಫ್ಯಾಮ್ಲಿಲಿ ಒಂದು ಹೆಣ್ಮಗು ಇದೆ, ನನ್ನ ಮಗಳನ್ನ ನಾನು ಬೆಳೆಸ್ತಾ ಇರ್ತೀನಿ ಅಂದರೆ ಆ ಮಗಳನ್ನ ನಾನು ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೋ ನನ್ನ ಮನೇಲಿ ಅದೇ ಥರ ಇನ್ನೊಂದು ಮನೆಗೆ ಸೇರಬೇಕು ಅದು ಅಂತ ಒಂದು ಆಸೆ ಇರುತ್ತೆ. ಆ ಮನೇಲಿರೋ ಗಂಡಸರಿಗೆಲ್ಲ ಆಸೆ ಇರುತ್ತೆ ಆ ಥರ. ಅಂದರೆ ನಮ್ಮ ಮನೇಲಿ ಇರುವಂಥ ಹೆಣ್ಮಕ್ಳು ಎಲ್ಲಿ ಹೋದರೂ ಚೆನ್ನಾಗಿರ್ಬೇಕು, ಎಲ್ಲ ಕಡೆ ಚೆನ್ನಾಗಿರ್ಬೇಕು ಅಂತ ಆಸೆ ಪಡುವಂಥ ಒಬ್ಬ ವ್ಯಕ್ತಿ, ಆ ಥರ ಒಂದು ಪಾತ್ರ ಅದು. ಅದು ಡಿ ಸಿ ಪಿ ಅವರು ಭಾಳ ಸ್ಟ್ರಿಕ್ಟಾಗಿರ್ತಾರೆ ನನ್ನ ಕ್ಯಾರೆಕ್ಟರು. ಆ್ಯಂಡ್ ಶ್ರೀಜಯ್ ಬಂದು, ಶ್ರೀಜಯ್ ಡೈರೆಕ್ಟರ್ ಈ ಫಿಲ್ಮ್ಗೆ ವಿಜುವಲಿ ತುಂಬ ಒಳ್ಳೆ ಟೇಸ್ಟ್ ಇದೆ ಶ್ರೀಜಯ್ಗೆ. ಅವ್ರು ಏನು ತೆಗೆದ್ರು ದೊಡ್ಡದಾಗಿ ಮಾಡಬೇಕು ಅಂತ, ಅವ್ರಿಗೆ ಏನು ಫ್ರೇಮ್ ಇಟ್ಟರು ದೊಡ್ಡದಾಗಿ ಮಾಡಬೇಕು ಅಂತ ಅದನ್ನು ಅದ್ಭುತವಾಗಿ ಮಾಡಿದ್ರು. ಆ್ಯಂಡ್ ಅಕ್ಟೋಬರ್ ರಿಲೀಸ್ ಆಗ್ತಿ ಅಂತ ರವಿ ಹೇಳ್ತಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ಆ ಫಿಲ್ಮ್ನ, ದೊಡ್ಡದಾಗಿ ಮಾಡಿದ್ದಾರೆ, ಭಾಳ ದೊಡ್ಡದಾಗಿ ಮಾಡಿದ್ದಾರೆ. ಆ್ಯಂಡ್ ಇಷ್ಟವಾದ ಜಾನರು, ಭಾಳ ಒಂದು ಡಿಫ್ರೆಂಟ್ ಆದ ರಮೇಶ್ ನೀವು ನೋಡ್ತೀರಿ ಖಂಡಿತವಾಗ್ಲು. ಅದು ಭೈರಾದೇವಿ ಆಗುತ್ತೆ. ನಂತರ ಈಗ ನಾವು ಅನೌನ್ಸ್ ಮಾಡಿದ ದೈಜಿ, ದೈಜಿ ನಾನು already Shivaji one Shivaji two ಮಾಡಿರುವಂಥ ಅದೇ ಡಾಟಾ ಜೊತೆ ಮೂರನೇ ಫಿಲ್ಮು. ಅದಾದಮೇಲೆ ಮೊನ್ನೆ ಮೊನ್ನೆ ರಿಲೀಸ್ ಮಾ ನಾವು ಅನೌನ್ಸ್ ಮಾಡಿರುವಂಥ your sincerely Ram, Ganesh ನಾನು ವಿಖ್ಯಾತಿಗೆ ಮಾಡ್ತಾಯಿದ್ವಿ. ಆಮೇಲೆ ಪ್ರೇಮ್ ಅವರು ಕೆ ವಿ ಅನ್ನೋ ಕಾಂಬಿನೇಷನಲ್ಲಿ ಕೆ ಡಿ ಅಂತ ಧ್ರುವ ಸರ್ಜಾ ಜೊತೆ ರವಿಚಂದ್ರನು, ಸಂಜಯ್ ದತ್ತು, ಶಿಲ್ಪಾ ಶೆಟ್ಟಿ, ಅದೊಂದು ಫಿಲ್ಮು. ಈ ಥರ ನಾಲ್ಕು ಫಿಲ್ಮು. ಬಟ್ ಫಸ್ಟ್ ರಿಲೀಸ್ ಆಗ್ತಾ ಇರೋದು ಇವಾಗ ಭೈರಾದೇವಿ. ಆ್ಯಂಡ್ ಭೈರಾದೇವಿಯ ಆ ಒಂದು ಹಾಡನ್ನು ಇವತ್ತು ನನ್ನ ಬರ್ತ್ಡೇ ಪ್ರಯುಕ್ತವಾಗಿ ಇವ್ರು ರಿಲೀಸ್ ಮಾಡ್ತೀಯಾರ ಅಂತ ಕೇಳ್ಬಿಟ್ಟೆ. Thank you sir. ಎಷ್ಟು ಗಂಟೆಗೆ ಅದು?
ಐದೂವರೆಗೆ ಸರ್.
ಓಕೆ, ಇವತ್ತು ಸಂಜೆ ಐದುವರೆಗೆ ಜೇನ್ಕಾರ್ ಮ್ಯೂಸಿಕಲ್ಲಿ ನಮ್ಮ ಭೈರಾದೇವಿ ಚಿತ್ರದ ಒಂದು ಹಾಡು ರಿಲೀಸ್ ಆಗುತ್ತಂತೆ. ಸೊ ನೋಡಿ, I am sure ಯಾವುದು ಇದರ ಹಾಡ, Kali song, it's terrific. ಹಾಡು sounding ಆಗಲಿ, ಅದನ್ನು ಅವರು ಶೂಟ್ ಮಾಡಿರೋ ರೀತಿ ಆಗಲಿ, ಎಲ್ಲವೂ ಭಾಳ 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 ಚೆನ್ನಾಗಿದೆ.
Dasara
ಎಸ್,
ಗ್ರೇವ್
ಇಡೀ ಚಿತ್ರ ಹಾಡು ನೋಡೋ ನಿಮ್ಗೆ ಗೊತ್ತಾಗುತ್ತೆ, ಬರೀ ಸ್ಮಶಾನ, ಇಂಥ ಕಡೆನೇ ಶೂಟಿಂಗ್ ನಡೆದಿರೋದು ಭೈರಾದೇವಿ. ಯಾಕಂದರೆ ಫಿಲ್ಮ್ ಇರೋದೇ ದೆವ್ವ, ಭೂತ, ಈ ಥರ ಅಮಾನುಷ ಶಕ್ತಿಗಳ ಬಗ್ಗೆ. ಆ ಭಯ ಅನ್ನೋದು ಇದೆಯಲ್ಲ, ಅದು ಎಲ್ಲರಲ್ಲೂ ಇರುವಂಥ ಒಂದು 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 ಇದು. ಅಂದರೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆಯವ್ರ ಭಯ ಇರುತ್ತೆ. ಕೆಲವರು ಮೈಕ್ ಮುಂದೆ ಮಾತಾಡೋದೇ ಭಯ ಆಗುತ್ತೆ, ಕೆಲವರು ಹೆಣ್ಮಕ್ಳ ಹತ್ರ ಹೋಗಿ I love you ಹೇಳೋದು ಭಯ ಆಗುತ್ತೆ. ಈ ಥರ ಬೇರೆ ಬೇರೆ ಭಯಗಳಿರುತ್ತಲ್ಲ. ಬಟ್ ಎಲ್ರಿಗೂ ಇರೋ ಭಯ ಒಂದೇನು ಅಂದರೆ ಈ ಥರ ಈ ಸೂಪರ್ ನ್ಯಾಚುರಲ್ಲು, ದೆವ್ವ, ಭೂತ ಅನ್ನೋದು ಎಲ್ರಿಗೂ ಇರೋ ಭಯ. ಆ ಭಯನ ಬೇಸ್ ಮಾಡಿ, ಸೊ ಭಯದ ಆ ಫಿಲ್ಮ್ ಅಂತ ಬಂದಾಗ ಆ ಸೌಂಡಿಂಗ್ ಡೆಫಾಣ ಚೆನ್ನಾಗಿರುತ್ತೆ. ಸೌಂಡ್ ಎಫೆಕ್ಟ್ಸ್ ಭಾಳ ಮ್ಯಾಟ್ರ್ ಆಗುತ್ತೆ. ತುಂಬ ಕೇರ್ ತೊಗೊಂಡು ಆ ಸೌಂಡ್ ಎಫೆಕ್ಟ್ಸ್ ಮಾಡಿದ್ದಾರೆ. ಆ್ಯಂಡ್ ಇಡೀ ಚಿತ್ರವನ್ನು ನಾವು ಮೂರು ಲ್ಯಾಂಗ್ವೇಜಲ್ಲಿ ಮಾಡಿದ್ವಿ, ಕನ್ನಡ, ತಮಿಳು, ತೆಲುಗು. ಅಂದರೆ ತ್ರೀ ಲ್ಯಾಂಗ್ವೇಜ್ ಡಬ್ಬಿಂಗ್ ಅಲ್ಲ, ಒಂದು ಶಾರ್ಟು ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೆ, ಅದೇ ಶಾರ್ಟನ್ನು ಇಮಿಡಿಯೇಟಾಗಿ ತಮಿಳಲ್ಲಿ ಡೈಲಾಗ್ ಹೇಳ್ತಿದ್ದೆ, ತೆಲುಗು ಡೈಲಾಗ್ ಹೇಳ್ತಿದ್ದೆ, ಅದೇ ಶಾರ್ಟನ್ನು ಎಲ್ಲ ಆ್ಯಕ್ಟರ್ಸು. ಅದ್ರಲ್ಲಿ ನನ್ನ ಜೊತೆ ಅನುಪ್ರಭಾಕರ್ ಅವರಿದ್ದಾರೆ, ಆ ಪುಟ್ಟಿ, ಆ ಬೇಬಿ Greeshma ಅಂತ ಒಂದು ಹುಡುಗಿ, ರಂಗಾಯಣ ರಘು ಅವರು, ಶಿವರಾಮಣ್ಣ, ಜೊತೆಗೆ ನಮ್ಮ RadhikaKumaraswamy ಅವರು, ಅವರು ನಮ್ಮ ನಿರ್ಮಾಪಕರು ಮತ್ತು ನಾಯಕಿಯಾಗಿ ಮಾಡಿದ್ದಾರೆ.
Greeshma Ravish
ರಾಧಿಕಾ ಅವರು ಅಫ್ಕೋರ್ಸ್ ಅವರ ನೃತ್ಯ ಆಗಲಿ, ಅವರ ನಟನೆ ಆಗಲಿ, ಅವರ ಸ್ವಭಾವ ಆಗಲಿ, ಅದೆಲ್ಲರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಬಹಳ ಬ್ಯೂಟಿಫುಲ್ ಆದ ಒಂದು ರೋಲ್ ಇದೆ ರಾಧಿಕಾ ಅವರಿಗೆ ಈ ಫಿಲ್ಮಲ್ಲಿ. ಬಹಳ ಅಪರೂಪ ಆ ಥರ ರೋ, ಅಷ್ಟು ಪವರ್ಫುಲ್ ರೋಲ್ ಒಬ್ಬ ಹೀರೋಯಿನ್ಗೆ ಸಿಗೋದೇ ಬಹಳ ಅಪರೂಪ. ಅಂತ ರೋಲ್ ರಾಧಿಕಾ ಅವರು ಸಿಕ್ಕಿದೆ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ಭೈರಾದೇವಿಯವರು ಯಾವಾಗ ರಿಲೀಸು?
October
October ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಎಸ್, ದಿಢೀರಂತ ಅದೇನೋ ಒಂದು ಬಾಟಲ್ ನೆಕ್ ಥರ ಆಗಿರುತ್ತೆ, ಟ್ರಾಫಿಕ್ ಜಾಮ್ ಥರ ಆಗಿರುತ್ತೆ, ಅದೇನೋ ರಿಲೀಸ್ ಆಗಿ ಎಲ್ಲವೂ ಒಟ್ಟಿಗೆ ಫ್ಲಡ್ ಆಗುತ್ತೆ. ಲೈಫಲ್ಲಿ ಆ ಥರ ಆಗ್ತಿದೆ. I mean like ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ, ಎಲ್ಲವೂ ದಿಢೀರಂತ ಈ ಥರ ಓಪನ್ ಆಗಿದ್ದು ಒಂದೇ ಕ್ಷಣಕ್ಕೆ. ಬಟ್ ಗುಡ್, ಏನೋ ಒಂದು ಕಾರಣ ಇರುತ್ತೆ, ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಆ ಥರ ಆಗಿದೆ. ಭಾಳ ಖುಷಿ ಅಂತೂ ಇದೆ ನಮಗೆ ಇದೆಲ್ಲ ಒಟ್ಟಿಗೆ ಬರ್ತಾ ಇರೋದು ನಾಲ್ಕು.
ಡೈರೆಕ್ಷನ್ ಸಿನಿಮಾ ನೋಡದೆ ತುಂಬಾ ಟೈಮ್ ಆಯ್ತು ಯಾವಾಗ?
ಹೌದು, ಡೈರೆಕ್ಷನ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀನಿ, ಆದಷ್ಟು ಬೇಗ ಶುರು ಮಾಡಬೇಕು. ಆಲ್ಮೋಸ್ಟ್ ನಾನು ಸ್ಕ್ರೀನ್ ಪ್ಲೇ ಮುಗಿಸ್ಬಿಟ್ಟಿದ್ದೀನಿ, ಡೈಲಾಗ್ ಒಂದು ಬರೀಬೇಕು. ಬಟ್ ಈಗ ಮೂರು ಫಿಲಮ್ ಆ್ಯಕ್ಟಿಂಗ್ ಒಪ್ಕೊಂಡಿರೋದ್ರಿಂದ ಸ್ವಲ್ಪ ತಡವಾಗ್ಬೋದು. ಬಟ್ ನೋಡೋಣ, ಇನ್ನು ಪ್ರೊಡ್ಯೂಸರ್ನ ಹುಡುಕಿಲ್ಲ. ಪ್ರೊಡ್ಯೂಸರ್ ಕರೆಕ್ಟ್ ಪ್ರೊಡ್ಯೂಸರ್ ಬೇಕು, ಒಳ್ಳೆ ಅಭಿರುಚಿ ಇರೋ ಪ್ರೊಡ್ಯೂಸರ್ ಬೇಕು. ಅದಾದಮೇಲೆ ಅನೌನ್ಸ್ ಮಾಡ್ತೇನೆ.
ಶಿವಣ್ಣ ಮತ್ತೆ ನಿಮ್ಮ ಕಾಂಬಿನೇಷನ್ ಸೂಪರ್ ಹಿಟ್ ಯಾವತ್ತು ಮತ್ತೆ
ನಿನ್ನೆ ಕೂಡ ಒಬ್ಬ ಪ್ರೊಡ್ಯೂಸರ್ ಹೇಳಿದ್ರು, ನೀವು ಶಿವಣ್ಣ ಒಂದು ಫಿಲ್ಮ್ ಮಾಡಬೇಕು ಅಂತ. ನಾನು ಈ ಥರ ಎರಡು ಕಥೆಗಳಿದೆ, ನಾನು ಶಿವಣ್ಣನಿಗೆ ಹೇಳಿದ್ದೀನಿ ಒಂದ್ಸಲ. ನಾವು ತುಂಬ ದಿನದಿಂದನೇ ನಾವು ಪ್ಲ್ಯಾನ್ ಮಾಡಿದ್ವಿ. ಅದು ಯಾ ಸಾರಿ ನಾನು ಶಿವಣ್ಣ ಮೀಟ್ ಮಾಡಿದಾಗಲ್ಲ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಯಾಕಂದರೆ ಆ ಜೋಡಿನ ಜನ ಬಹಳ ಇಷ್ಟಪಟ್ಟಿದ್ರು ಆ ಟೈಮಲ್ಲಿ. ಇತ್ತೀಚೆಗೆ ನಾವು ಜಾಯಿನ್ ಆಗಿಲ್ಲ, ಬಟ್ ಅದಕ್ಕೆ ನನ್ನ ಹತ್ರ ಒಂದು ಎರಡು ಕತೆ ಇದೆ. ನಿನ್ನೆ ಕೂಡ ಯಾರೋ ಪ್ರೊಡ್ಯೂಸರ್ ಫೋನ್ ಮಾಡಿದಾಗ ಹೇಳಿದ್ರು, will see ಈ ವರ್ಷ ಆಗುತ್ತಾ ನೋಡೋಣ.
ನೋಡ್ಬೋದಾ ಸರ್ ಆದಷ್ಟು ಬೇಗ.
ಅಯ್ಯೋ, ಎಲ್ಲರ ಜೊತೆ ನಾನು ಮಾಡೋಕ್ಕೆ ಇಷ್ಟ ರೀ. ಎಲ್ಲರ ಜೊತೆನೂ ಒಳ್ಳೆ ಒಳ್ಳೆ ಅಂದರೆ ಎಲ್ಲ ಹೀರೋ ಜೊತೆ ಮಾಡಬೇಕು, ಬಟ್ ಇಬ್ರಿಗೂ ಕರೆಕ್ಟ್ ರೋಲ್ಸ್ ಇರಬೇಕು. ಒಬ್ರದ್ದು ಜಾಸ್ತಿ ಕಮ್ಮಿ ಎಲ್ಲ ಆಗಬಾರ್ದು ಅನ್ನೋದು ನನ್ನ ನಿಲುವು. ಆ ಥರ ಒಂದು ಕ್ಯಾರೆಕ್ಟರ್ ಸಿಕ್ಕಿ ಸ್ಟೋರಿ ಸಿಕ್ಕಿದ್ರೆ ಯಾರ ಜೊತೆ ಬೇಕಾದ್ರೆ ಮಾಡ್ತೀನಿ. ಆ್ಯಂಡ್ ಶಿವಣ್ಣ ಜೊತೆ ಮಾಡೋದು ಖುಷಿ ನಮಗೆ. ಆಗಲೇ ಐದು ಆರು ಫಿಲ್ಮ್ ಜೊತೆಗೆ ಮಾಡಿದ್ವಿ ನಾವು.
ಸಿನಿಮಾ ವಿಚಾರದಲ್ಲಿ ಸಾಕ ಸಾಕಷ್ಟು ಹುಡುಕಾಟ ಮತ್ತೆ ಪ್ರಯೋಗಗಳು ಮಾಡ್ತಾನೆ ಇರ್ತೀರಿ. ಬಟ್ ದೈಜಿ ನೋಡಿದಾಗ ಎಲ್ಲೋ ಒಂದ್ ಕಡೆ, ಯಾಕಂದ್ರೆ ತುಂಬಾ ಜನ ಬೇರೆ ಇಂಡಸ್ಟ್ರಿಯವರು ಸಖತ್ ಮಾತನಾಡಿದ್ದುಂಟು ನಿಮ್ ಲುಕ್ ಬಗ್ಗೆ ಮತ್ತೆ ಇವತ್ತು ಬಂದಿರುವಂತ ಅದು ಲುಕ್ ಬಗ್ಗೆ ಎಲ್ಲ.
ದೈಜಿ ಬಂದು ತುಂಬ, ಅದು ಕೂಡ ಹಾರರ್ ಜಾನರೇನೆ, ಬಟ್ ಅದು ಟೋಟಲಿ ಅದು ಪ್ಲೇಸ್ ಆಗಿರೋದು ಇನ್ನೊಂದು ದೇಶದಲ್ಲಿ ನಡೆಯುವಂಥ ಕತೆ. ಸೊ ಬೇರೆ ದೇಶದಲ್ಲಿರುವಂಥ ಭಾರತೀಯರಿದ್ದಾರಲ್ಲ, ಅವರಿಗೆ ನಮಗಿರುವಂಥ ಈ ಸೆಂಟಿಮೆಂಟ್ಗಳು, ನಮಗಿರುವಂಥ ನಂಬಿಕೆಗಳೆಲ್ಲ ಅಲ್ಲೋ ಸೇರ್ಕೊಂಬಿಟ್ರೆ ಏನಾಗುತ್ತೆ ಅಂತ ಆ ಥರ ಕತೆ ಅದು. ಹಾಗಾಗಿ ಅದು ಇಷ್ಟ ನನಗೆ. ಅದರ ಕ್ಲೈಮ್ಯಾಕ್ಸ್ ನನಗೆ ಭಾಳ ಇಷ್ಟ. ಸೊ ಅದು ಈಗ ಅದೇ ಸಿನ್ಸ್ ಅದು ಹೊರದೇಶದಲ್ಲೇ ನಡೆಯುವಂಥ ಕತೆ ಆಗಿರೋದ್ರಿಂದ ಅದರ ವೀಸಾಗೋಸ್ಕರ ಕಾಯ್ತಾ ಇದೀವಿ. ವೀಸಾ ಬಂದರೆ ಹೊರಟ್ಬಿಡ್ತೀವಿ.
ಸರ್, ಹಾರರ್ ಥ್ರಿಲ್ಲರ್ಗಳೇ ಆಗ್ತಿದೆ. ಮತ್ತೆ ರಮೇಶ್ ಸರ್ದು ಒಂದು ಫ್ಯಾಮಿಲಿ ಡ್ರಾಮಾ, ಯಾಕೆಂದ್ರೆ ನಿಮ್ಮ ಒಂದು ಫ್ಯಾನ್ಸ್ ಬಳಗ ಇವತ್ತಿಗೂ ಅದು ಎಕ್ಸ್ಪೆಕ್ಟ್ ಮಾಡ್ತಿದೆ ಅಂತ.
ಯಾ ಅಬ್ಸಲ್ಯೂಟ್ಲಿ ಸರ್, ಎಲ್ಲವನ್ನೂ ಮಾಡ್ಬೇಕು ಸರ್. ನಮ್ಮ ನಮ್ಮ ಪರ್ಸ್ನಾಲಿಟಿಗೆ ಮ್ಯಾಚ್ ಆಗೋದು ಅಂತ ಕೆಲವು ವಿಷಯಗಳಿರುತ್ತೆ, ಅದ್ರಲ್ಲಿ ಎಲ್ಲವನ್ನೂ ಟ್ರೈ ಮಾಡಬೇಕು ಅನ್ನೋದು ನನ್ನ ಆಸೆ. ಅದೊಂದು ರೊಮ್ಯಾನ್ಸ್ ಆಗಿದ್ದರೆ ರೊಮ್ಯಾನ್ಸ್ ಮಾಡೋದು, ಫ್ಯಾಮಿಲಿ ಆಗಿದ್ದರೆ ಫ್ಯಾಮಿಲಿ, ರಾಮ ಶಾಮ ಬೊಮ್ಮ ಥರ ಕಾಮಿಡಿ ಬೇಕಾ ಓಕೆ ಅದನ್ನು ಮಾಡೋಣ, ತುತ್ತ ಮುತ್ತ ಥರ ಫ್ಯಾಮಿಲಿ ಬೇಕಾ ಅದನ್ನು ಮಾಡೋಣ, ಆಪ್ತ ಮಿತ್ರ ಅಥವಾ ಭೈರಾದೇವಿ ಥರ ಹಾರರ್ ಬೇಕಾ ಅದನ್ನು ಮಾಡೋಣ. ಹಾಗೆ ನಮ್ಮ ಇತಿಮಿತಿಗಳು ಏನೇನು ಟ್ರೈ ಮಾಡೋಕ್ಕಾಗುತ್ತೋ ಎಲ್ಲವನ್ನೂ ಮಾಡ್ತೀನಿ. ಬಟ್ ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು ಸರ್. ಸುಮ್ಮನೆ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು.
ಸರ್, ನಿಮ್ ನೀವು ಮತ್ತೆ ಕಮಲ್ ಹಾಸನ್ ಅವ್ರು ಒಳ್ಳೆ ಫ್ರೆಂಡ್. ಇವತ್ತು ಬರ್ಡೇ ವಿಷಯ ಏನಾದ್ರು ಮಾಡಿದ್ರಾ?
ನಾನು ಬೆಳಗಿಂದ ಏನೇನು ಮೆಸೇಜ್ ಬಿದ್ದು ನೋಡೋಕ್ಕೆ ಆಗಿಲ್ಲ. ನಿನ್ನೆ ತಾನೇ ಸಾರ್ ಜೊತೆ ಮಾತಾಡಿದೆ ನಾನು. ಅಫ್ಕೋರ್ಸ್ ನನ್ನ ಬರ್ತ್ಡೇ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ನಂದು ಅವ್ರದ್ದು ತುಂಬ ಇಂಟ್ರೆಸ್ಟಿಂಗ್ ಅದು. ಅಂದರೆ ಅವರಿಗೆ ನಲವತ್ತು ವರ್ಷ ನಾನು ಸತಿಲೀಲಾವತಿ ಮಾಡಿದಾಗ, ನನಗೆ ನಲವತ್ತು ವರ್ಷ ರಾಮಶಾಮ ಬಾಬಾ ಮಾಡಿದಾಗ, ಆಮೇಲೆ ಉತ್ತಮ ವಿಲನ್ ಮಾಡಿದಾಗ ನನಗೆ ಐವತ್ತು ವರ್ಷ, ಈಗ ಅವರು ಎಪ್ಪತ್ತು ವರ್ಷದಲ್ಲಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಅದು ಕಾಂಬಿನೇಷನ್ಸ್. ಎವ್ರಿ ಟೆನ್ ಇಯರ್ಸ್ ಒಂದು ಸಖತ್ ಪಿಕ್ಚರ್ ಮಾಡಿದ್ದೀವಿ ಜೊತೆಗೆ.
ಸರ್, ಏಜ್ ರಿವೀಲ್ ಆಯ್ತು.
ಸರ್, ಕನ್ನಡದ ಜೊತೆಗೆ ಬೇರೆ ಭಾಷೆಯಲ್ಲಿ ಯಾವ್ದಾರ ಸಿನಿಮಾ ಒಪ್ಕೊಂಡಿದ್ದೀರಾ ನೀವು?
ಸರ್ ಈಗ ಆ ಪ್ರಾಬ್ಲಮೇ ಇಲ್ಲ ಸರ್. ಈಗ ಬೇರೆ ಭಾಷೆಲ್ಲ ಮಾಡಲೇಬೇಕಾಗಿಲ್ಲ. ನೀವು ಯಾವುದೋ ಒಂದು ಭಾಷೆಯಲ್ಲಿ ಮಾಡಿದ್ರೆ ಇಡೀ ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ತಲುಪಿಬಿಡ್ತೀವಿ. ಅವರೇ ಡಬ್ ಮಾಡಿ ಆ ಓ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಹಾಕ್ಬಿಡ್ತಾರೆ. ಈಗ ಆ ಕಾನ್ಸೆಪ್ಟೇ ಇಲ್ಲ ಸರ್. ನಾನು ಮೊದಲು ತಮಿಳ್ನಾಡಲ್ಲಿ ನಲವತ್ತೈದು ಪಿಕ್ಚರ್ ಮಾಡಿದ್ದೀನಿ ನಾನು ಹೀರೋ ಆಗಿ ತಮಿಳಲ್ಲಿ, ತೆಲುಗಲ್ಲಿ ಹನ್ನೆರಡು ಫಿಲ್ಮ್ ಮಾಡಿದ್ದೀನಿ. ಬಟ್ ಈ ಥರ ಆ ಥರ ಅಗತ್ಯಗಳೇ ಇಲ್ಲ. ಬರೀ ಕನ್ನಡದಲ್ಲಿ ನಿಯತ್ತಾಗಿ ಒಂದು ಫಿಲ್ಮ್ ಮಾಡಿದ್ರೆ ನೀವು ಗ್ಲೋಬಲ್ ಸ್ಟಾರ್ ಆಗ್ಬೋದು.
ಸರ್, ಕೇಡಿನಲ್ಲಿ ಇಲ್ಲಿ ತನಕ ನಿಮ್ದಲ್ಲಿ ಗುಲಾಬಿ ನೋಡಿ ನೋಡಿ ಈಗ ಲಾಂಗ್ ನೋಡ್ತಾ ಇದೀವಿ. ಬಟ್ ತುಂಬಾ ಕ್ಯೂರಿಯಸ್ ಆಗಿದೆ ಪಾತ್ರ.
ಕೇಡಿ ಕೇಡಿ ನನಗೆ ನನಗೂ ಭಾಳ ಖುಷಿ ಕೊಟ್ಟಿದೆ ಅದು. ಪ್ರೇಮ್ ಪ್ರೇಮ್ ಬಂದು ತುಂಬ ಪ್ಯಾಷನೆಟ್ ಫಿಲ್ಮ್ ಮೇಕರ್ ಸರ್. ನಾನು ಅವ್ರನ್ನ ಯಾವಾಗಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಜೋಗಿ ಫಿಲ್ಮ್ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಜೋಗಿ ಬಂದು ಮೈಸೂರು ಥಿಯೇಟ್ರಲ್ಲಿ ನೋಡಿ ಇಮಿಡಿಯೇಟಾಗಿ ಶಿವಣ್ಣನಿಗೆ ಫೋನ್ ಮಾಡಿದ್ದು, ಪ್ರೇಮ್ ಹತ್ರ ಮಾತಾಡಿದ್ದೆಲ್ಲ ನೆನಪಿದೆ ಆ ಟೈಮಿಂದ. ಬಟ್ ಅವರು ಡೈರೆಕ್ಷನ್ ವರ್ಕ್ ಮಾಡಿರಲಿಲ್ಲ. Very passionate film maker. And K D L ಅವ್ರು ಒಂದೊಂದು ಫ್ರೇಮು ಬಹಳ ಪ್ರೀತಿಯಿಂದ ತೆಗಿತಾ ಇದ್ದಾರೆ. ಮುಗಿತಾ ಬಂತು ನನ್ನ ರೋಲು. ಅಂದರೆ ಎರಡು ಭಾಗದಲ್ಲಿ ಮಾಡ್ತಿದ್ದಾರೆ. ಆ ಮೊದಲನೇ ಭಾಗದಲ್ಲಿ ಇನ್ನೂ ಒಂದು ಒಂದು ಸಾಂಗ್ ಇದೆ ಅಷ್ಟೇ, ಬ್ಯಾಲೆನ್ಸ್ ಮಿಕ್ಕಿದೆಲ್ಲ ಮುಗಿದಿದೆ. ಆ್ಯಂಡ್ ಮಾಡಿರೋಷ್ಟು ನನಗೆ ಖುಷಿ ಕೊಟ್ಟಿದೆಯಪ್ಪ, ಭಾಳ ಖುಷಿ ಕೊಟ್ಟಿದೆ.
ಸರ್, ದೈಜಿ ಲುಕ್ ನೋಡ್ಬಿಟ್ಟು ಚಾಕ್ಲೇಟ್ ತರೋರು ಚೂಪಾಗಿರೋದನ್ನ ಇಟ್ಕೊಂಡು ನಿಂತವ್ರೆ ಅಂತ ಹೇಳ್ತಿದ್ದಾರೆ ನಿಮ್ಮ ಬಗ್ಗೆ.
ಹೌದು, ಆ ಡೈಜಿಯಲ್ಲಿ ಈಗ ಅನಂತ್ ನಾಗ್ ಅವ್ರದ್ದು ನಾನಿನ್ನ ಬಿಡಲಾರೆ ಅಂತ ಒಂದು ಫಿಲ್ಮ್ ಇತ್ತು, ನನಗದು ಭಾಳ ಇಷ್ಟ. ಯೂಶ್ವಲಿ ಈಗ ಆಪ್ತ ಮಿತ್ರ ಆಗಲಿ ಅಥವಾ ಭೈರಾದೇವಿ ಆಗಲಿ, ಇದೆಲ್ಲ ಏನು ಅಂದರೆ ಹೆಣ್ಣು ದೆವ್ವ ನೋಡಿರ್ತೀರಿ ನೀವು. ಈ ಗಂಡು ದೆವ್ವ ಬಂದು ಒಂದು ಗಂಡಸು ಒಳಗೆ ಬರೋದು ಅನ್ನೋದು ನಾನು ನೋಡಿದ್ದ ನಾನಿನ್ನ ಬಿಡಲಾರೆ ಅಲ್ಲಿ ಮಾತ್ರ. ಅದಾದ್ಮೇಲೆ ಹೀರೋ ಒಳಗೆ ದೆವ್ವ ಬಂದಿಲ್ಲ, ಅದು ದೈಜಿಯಲ್ಲಿ ಬರೋ ಚಾನ್ಸ್ ಇದೆ. ಅದು ಬಂದು ಯಾವಾಗಲೂ ಹೆಣ್ಮಕ್ಳನ್ನ ಅಟ್ಯಾಕ್ ಮಾಡ್ತಿತ್ತು, ಡೈಜಿಲ್ ಅದು ಗಂಡಸನ್ನು ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ಅವ್ನು ಏನಾಗ್ತಾನೆ ಅನ್ನೋದು ಒಂದು ಪೋರ್ಷನ್, ಅದರ ಲುಕ್ಕೇ ನೀವು ನೋಡಿರೋದು.
ಅಂತಹ ಪಾತ್ರ ಪ್ರತಿಯೊಬ್ಬ ನಾಗರಿಕನ ಮೂಲಕ ಅದು ರಿಪ್ಲೈ ಆಗ್ತಾನೆ ಹೋಗುತ್ತೆ. ನೀವು ಮಾತಾಡಿದ ಪಾತ್ರ ಈ ಥರದ ಇಂಪ್ಯಾಕ್ಟ್ನ ಹೇಗೆ ಥಿಂಕ್ ಮಾಡ್ತಾರೆ?
ಹೌದು ಹೌದು, ಅದೇ ಅದು ಇಪ್ಪತ್ತು ವರ್ಷ ಅಲ್ಲ, ಇನ್ನೂ ಇಪ್ಪತ್ತು ವರ್ಷ ಆದರೂ ಕೆಲವು ಸತ್ಯಗಳು ಕೆಲವು ಸತ್ಯಗಳಾಗಿ ಉಳಿಯುತ್ತೆ. ಇಪ್ಪತ್ತು ವರ್ಷ ಮಾತ್ರ ಅಲ್ಲ, ಶತಮಾನಗಳಿಂದ ಕೆಲವು ವಿಷಯಗಳು. ಈಗ ನಾನು ಮುಂದೆ ಕೂಡ ಹೇಳ್ತಿದ್ದೆ, ಹಾ ಸತ್ಯ ಹರಿಶ್ಚಂದ್ರ ನಾವು ನೋಡಿದಂಥ ಕನ್ನಡ ಸಿನಿಮಾ ಎಷ್ಟು ಹಳೇದದು. ಅದರ ಅದರ ಏನಂದ್ರೆ ತಾಯಿಗೆ ಕೊಟ್ಟದ ಮಾತನ್ನ ಉಳಿಸ್ಕೋಬೇಕು ಅನ್ನೋದು ಕೆ ಜಿ ಎಫ್ ಅಲ್ಲಿತ್ತು. ಹರಿಶ್ಚಂದ್ರ ಅಲ್ಲೇನು ಅಲ್ಲೂ ಕೊಟ್ಟಿದ್ದ ಮಾತ್ರ ಉಳಿಸ್ಕೋಬೇಕು ಅಂತ. ಕೆಲವು ಸತ್ಯಗಳು ಶಾಶ್ವತ ಸರ್, ಕೊಟ್ಟಿದ್ದ ಮಾತ್ರ ಉಳಿಸ್ಕೋಬೇಕು. ಅದು ಹರಿಶ್ಚಂದ್ರ ಅಲ್ಲಿ ಹೇಳಿದಾಗಲೂ ಹಿಟ್ಟು, ಕೆ ಜಿ ಎಫ್ ಅಲ್ಲಿ ಹೇಳಿದಾಗಲೂ ಹಿಟ್ಟು. ಅದೇ ಥರನೇ ಕೆಲವು ವಿಷಯಗಳು. ಯಾಕೆ ಒಂದು ಆಪ್ತ ಮಿತ್ರ ಹಿಟ್ಟಾಗುತ್ತೆ, ಯಾಕೆ ಭೈರಾದೇವಿ ಬಗ್ಗೆ ನಮ್ಗೆ ಹೋಪ್ ಇದೆ ಅಂದರೆ, ಓ ಹೇಳ್ತಿರೋ ವಿಷಯಗಳೆಲ್ಲ ಆ ಸರ್ವಕಾಲದ ಸತ್ಯಗಳು ಅದೆಲ್ಲ.
ಸರ್, ಅನ್ನೋದಿದೆ, ಬರ್ತಡೇ ದಿನ ಏನಾದ್ರು ಹೇಳ್ಬೋದಾ?
ಯಾ ಅಯ್ಯೋ ದೇವ್ರೆ, ಮಾಡೋದು ನಾ ಮೊದಲಿನ ಮಾಡೋದು ಎಲ್ಲವನ್ನು ಮನಸ್ಫೂರ್ತಿಯಾಗಿ ಮಾಡಿ ಸರ್. ಅರ್ಧ ಮನಸ್ಸಲ್ಲಿ ಎಲ್ಲ ಮಾಡಲೇಬೇಡಿ, ಹಂಗೆ ಹೊಡೀರಿ ಸಿಕ್ಸರು ಮಾಡಿದ್ದೆಲ್ಲ. ನಾನು ಹೇಳ್ತೀನಲ್ಲ, ನಾನು ಹತ್ತು ಕೋಟಿ ಪಿಕ್ಚರ್ ಮಾಡೋದು ಸರಿ, ನೂರು ಕೋಟಿ ಪಿಕ್ಚರ್ ಮಾಡೋದು ಸರಿ, ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗಿದ್ರು ಸರಿ, ಅಷ್ಟೇ ಎಫರ್ಟ್ ಹಾಕ್ತೀನಿ, ಅಷ್ಟೇ ಪ್ರೀತಿಯಿಂದ ಮಾಡ್ತೀನಿ. ಇದು ಹತ್ತು ಕೋಟಿ ಪಿಕ್ಚರ್ ಮೇಲೆ ಜಾಸ್ತಿ ಗಮನ ಕೊಡೋದು, ಇದು ಬರೀ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಂತ ತಳ್ಳಾಕೋದು, ಹಂಗೆಲ್ಲ ಮಾಡೋದೇ ಇಲ್ಲ ನಾನು. ಹಾಗಾಗಿ ಮಾಡೋದನ್ನೆಲ್ಲ ಪ್ರೀತಿಯಿಂದ ಮಾಡಿ ಎಲ್ಲರೂ ಸರ್. ಎಲ್ರಿಗೂ ಸಮಸ್ಯೆ ಇದೆ ಸರ್. ನಾನು ಮೊನ್ನೆ ಇನ್ನೊಂದು ಕಡೆ ಕೂಡ ಅದನ್ನು ಹೇಳಿದೆ, ಬ್ಯೂಟಿಫುಲ್ ಲೈನ್ ಅದು. ಕಾರ್ಲ್ ಯುಂಗ್ ಹೇಳಿದ್ರು, ಸ್ವರ್ಗದಲ್ಲಿ ಇರುವಂಥ ಎಲ್ಲ ಮರಗಳ ಬೇರುಗಳು ನರಕದಲ್ಲಿ ಇರುತ್ತೆ ಅಂತ. ಬೇರು ನರಕದಲ್ಲಿ ಇರ್ಬೋದು ಸರ್, ಮರ ಸ್ವರ್ಗದಲ್ಲಿರುತ್ತೆ. ಯಾರಿಗೂ ಅವಮಾನ ಆಗಿಲ್ಲ, ಯಾರಿಗೂ ಬೇಜಾರಾಗಿಲ್ಲ, ಯಾರು ತೊಂದರೆಗಳಿಲ್ಲ, ಯಾರು ಸಮಸ್ಯೆಗಳಿಲ್ಲ, ಅದೆಲ್ಲ ಎಲ್ಲಿ ನರಕದಲ್ಲಿ ಇರಲಿ, ನೀವು ಬನ್ನಿ ಹೂ ಬಿಡಿ ಸ್ವರ್ಗದಲ್ಲಿ. ಅದನ್ನೆಲ್ಲ ವೈಯಕ್ತಿಕ ಗೋಳುಗಳು ಎಲ್ರಿಗೂ ಇದ್ದಿದ್ದೆ, ಗುದ್ದಾಟಗಳು ಗೋಳಾಟಗಳು ಎಲ್ಲರ ಲೈಫಲ್ಲಿ ಇದೆ, ಯಾರು ಎಸ್ಕೇಪ್ ಮಾಡೋಕ್ಕಾಗಲ್ಲ. ಅದೆಲ್ಲ ನರಕ ಬೇರಲ್ಲಿ ಇದ್ರು ಬಡಿರಿ ಸಿಕ್ಸರು.